ಹಲೋ ನಮಸ್ಕಾರ ಸ್ನೇಹಿತರೆ, ನಾನು Mandya Haida ಯೂಟ್ಯೂಬ್ ಚಾನಲ್ನಿಂದ ಭರತ್ ಗೌಡ ಮಾತಾಡ್ತಾ ಇದ್ದೀನಿ. ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಇದ್ರ ಬಗ್ಗೆ ಏನು ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಇದು ಬಂದು ರೋಲ್ ಸೀಡರ್ ಅಂತ. ಇದನ್ನು ನಾನು ಎಲ್ಲಿ ತಗೊಂಡೆ, ಇದರಿಂದ ಏನೇನು ಉಪಯೋಗ, ಕೃಷಿನಲ್ಲಿ ಇದನ್ನು ಹೇಗೆ ಬಳಸ್ಬೋದು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ಯಂತ್ರ ಬಂದು ರೋಲ್ ಸೀಡರ್ ಅಂತ. ನಾನು ಇದನ್ನು ಜಮೀನು ತಂದಿದ್ದೀನಿ, ಕಡಲೆ ಬೀಜ ಬಿತ್ತನೆ ಮಾಡುವ ಅಂತ. ಕಡಲೆ ಬೀಜ ಇದು ಕದ್ರಿ ಲೇಪಾಕ್ಷಿ ಅಂತ ಕದ್ರಿ ಯೂನಿವರ್ಸಿಟಿಯಿಂದ ಬಿಡುಗಡೆ ಮಾಡಿರುವಂಥ ಬೀಜ. ಇದನ್ನು ಯಂತ್ರದ ಮೂಲಕ ಬಿತ್ತನೆ ಮಾಡಬೇಕು ಅಂತ ನಾನು ಜಮೀನಿಗೆ ಬಂದಿದ್ದೀನಿ. ಈ ಯಂತ್ರದಲ್ಲಿ ಬಿತ್ತನೆ ಮಾಡಿದ್ರೆ ಬೀಜಗಳು ಸಮಾನಾಂತರವಾಗಿ ಸಾಲಿನಿಂದ ಸಾಲಿಗೆ ಮತ್ತು ಬೀಜದಿಂದ ಬೀಜಕ್ಕೆ ಬಿತ್ತನೆ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಮತ್ತು ಬೀಜದ ಉಳಿತಾಯ ಆಗುತ್ತೆ, ಸಮಯದ ಉಳಿತಾಯ ಆಗುತ್ತೆ, ಯಾವುದೇ ಕೂಲಿ ಆಳುಗಳ ಅವಲಂಬನೆ ಇರೋದಿಲ್ಲ. ನೋಡಿ, ಮಿಷಿನ್ ತುಂಬ ಚಿಕ್ಕದು ನೋಡಲಿಕ್ಕೆ, ಆದರೆ ತುಂಬ ಕೆಲಸಗಳನ್ನ ಇದ್ರಲ್ಲಿ ಮಾಡ್ಬೋದು. ಎಲ್ಲ ಎಂಟು ಥರದ ಬೀಜಗಳನ್ನ ನಾವು ಭೂಮಿನಲ್ಲಿ ಬಿತ್ತನೆ ಮಾಡ್ಬೋದು. ನೋಡಿ, ನೋಡ್ತಾ ಇರೋದು ಯಾವ್ಯಾವ ಬೀಜಕ್ಕೆ ಯಾವ್ಯಾವ ಡೈ ಹಾಕಬೇಕು ಅಂತ ಕೊಟ್ಟಿರ್ತಾರೆ. ಚಿಕ್ಕ ಬೀಜಕ್ಕೆ ಚಿಕ್ಕ ಡೈ ಹಾಕಬೇಕು, ದೊಡ್ಡ ದೊಡ್ಡ ಬೀಜಗಳಿಗೆ ದೊಡ್ಡ ದೊಡ್ಡ ಡೈಗಳನ್ನ ಚೇಂಜ್ ಮಾಡ್ಕೊಂಡು ನಾವು ಬಿತ್ತನೆನ ಮಾಡ್ಬೋದು. ನೋಡ್ತಾ ಇರ್ಬೋದು. ನೋಡಿ, ಇದು ಅಲಸಂದೆ ಮತ್ತು ಹೆಸರು ಉದ್ದುಗೆ ಹಾಕುವಂಥ ಡೈ ಇದು. ಹಾಗೆ ಎಂಟು ಥರದ ಒಂದು ಡೈಗಳನ್ನ ಅವರು ಕೊಟ್ಟಿರ್ತಾರೆ. ನಮ್ಗೆ ಯಾವ ಡೈ ಅದಕ್ಕೆ ಆಗುತ್ತೆ ಬೀಜಕ್ಕೆ ಅದನ್ನು ಹಾಕ್ಕೊಂಡು ಬಿತ್ತನೆ ಮಾಡ್ಕೋಬೋದು. ಈ ಯಂತ್ರದ ಮೂಲಕ ರೈತರು ಸರಿಯಾದ ಸಮಯಕ್ಕೆ ಬಿತ್ತನೆ ಮಾಡ್ಬೋದು. ಯಾವುದೇ ಕೂಲಿ ಆಳುಗಳಾಗಿರ್ಬೋದು, ಎತ್ತುಗಳಾಗಿರ್ಬೋದು, ಯಾವುದರ ಅವಶ್ಯಕತೆಯೂ ಇರೋದಿಲ್ಲ. ತುಂಬ ಅನುಕೂಲ ಆಗುತ್ತೆ ನೋಡಿ. ಮೊದಲೇ ಈ ರೀತಿ ಉಳುಮೆ ಮಾಡಿರ್ತಕ್ಕಂಥ ಜಮೀನಿನಲ್ಲಿ ಬಿತ್ತನೆನ ಮಾಡ್ಬೋದು ನಾವು. ನೋಡಿ, ಈಗ ಜಮೀನಲ್ಲಿ ಬಿತ್ತನೆ ಮಾಡಲಿಕ್ಕೆ ಕಡಲೆ ಬೀಜದ ಡೈನ ಚೇಂಜ್ ಮಾಡಬೇಕು. ಈ ಯಂತ್ರಕ್ಕೆ ನೋಡಿ, ಆ ಥರ ಸೈಡಲ್ಲಿ ಕ್ಯಾಪ್ ತೆಗೆದು ಡೈ ಚೇಂಜ್ ಮಾಡ್ಕೊಂಡು ಮತ್ತೆ ಅದಕ್ಕೆ ಕ್ಯಾಪ್ ಕೂರಿಸಿ ನಾವು ಬಿತ್ತನೆನ ಸ್ಟಾರ್ಟ್ ಮಾಡ್ಬೋದು. ಎಂಟು ಡೈನಲ್ಲಿ ಯಾವ ಸೈಜ್ಗೆ ಬೇಕೋ ಆ ಸೈಜನ್ನು ಬಿತ್ತನೆ ಕಾಳಿನ ಅನುಗುಣವಾಗಿ ಡೈಗಳನ್ನ ಚೇಂಜ್ ಮಾಡ್ಕೋಬೇಕು. ಭೂಮಿ ಹದ ಇತ್ತು ಅಂದರೆ ನೀರು ಹಾಯಿಸುವಂಥ ಅವಶ್ಯಕತೆ ಇರಲ್ಲ. ನೋಡಿ, ಇದು ಕ್ಯಾಪು, ನೋಡಿ ಕ್ಯಾಪ್ ಲಾಕ್ ಮಾಡಿದ್ರೆ ಮುಗೀತು. ಮತ್ತೆ ಚೇಂಜ್ ಮಾಡುವಾಗ ಅದೇ ಕ್ಯಾಪ್ ತೆಗೆದು ಚೇಂಜ್ ಮಾಡ್ಬೋದು. ನೋಡಿ, ಈಗ ಈ ಯಂತ್ರಕ್ಕೆ ಬೀಜನ ಎರಡು ಕಂಪಾರ್ಟ್ಮೆಂಟ್ ಇರ್ತದೆ. ಎರಡು, ಒಂದಕ್ಕೆ ಗೊಬ್ಬರ ಮತ್ತೊಂದಕ್ಕೆ ಬೀಜನ ಹಾಕಬೇಕು. ನೋಡಿ, ಕಡಲೆ ಬೀಜ ಹಾಕ್ತಾಯಿದ್ದೀವಿ. ಕಡಲೆ ಬೀಜ ಒಂದು ಐದು ಕೆ ಜಿಯಷ್ಟು ಕಡಲೆ ಬೀಜನ ಒಂದು ಟ್ಯಾ ಅದು ಟ್ಯಾಂಕ್ ಹಿಡಿತಿದೆ.
ನೋಡಿ, ಅಲ್ಲಿ ಕಡಲೆ ಬೀಜ ಹಾಕ್ತಾಯಿದ್ದೀವಿ. ಕಡಲೆ ಬೀಜ ಐದು ಕೆ ಜಿ ಹಿಡಿತಿದೆ, ಬೇರೆದಾದರೆ ಸ್ವಲ್ಪ ಜಾಸ್ತಿ ಹಿಡಿತಿದೆ.
ತಕ ನಡಿ ಅಂಗಡಿ ಮನೆದಿಕ್ಕೆ, ಅಂಗಡಿ ಮನೆದಿಕ್ ತಕ ನಡಿ.
ಗೊಬ್ಬರ ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಅದು ಖಾಲಿನೇ ಬಿಡ್ಬೋದು. ನಾವೀಗೇನು ಗೊಬ್ಬರ ಹಾಕ್ತಾಯಿಲ್ಲ, ಬರೀ ಬೀಜ ಹಾಕ್ತಾಯಿದ್ದೀವಿ. ನೋಡಿ, ಫುಲ್ಲು ಟ್ಯಾಂಕ್ ತುಂಬ ಲೋಡ್ ಮಾಡಿದ್ವಿ.
ಮೇಲವ್ರೆ
ಯಾವುದೇ ಬೀಜ ಆದರೂ ಕೂಡ ಒಂದು ಸಾರಿ ಹಾಕೊಂಡ್ರೆ ಖಾಲಿ ಆಗೋವರೆಗೂ ಅದನ್ನು ನಾವು ಚಾಲು ಮಾಡ್ಬೋದು.
ಬರ್ನಾ? ಸರಿ. ಹ್ಞೂ.
ನೋಡಿ, ಈಗ ಸಾಲು ನೇರವಾಗಿ ನಾವು ಅದನ್ನು ಇಟ್ಕೊಂಡು ಮಾ ರೈತರು ಕೂಡ ಅದನ್ನು ತಳ್ಳಬೇಕು. ನೋಡಿ, ಈಗ ಅಲ್ಲಿ ಬೀಜಗಳು ನಾಲ್ಕು ಇಂಚ್ಗೆ ಅಂತರವಾಗಿ ಬೀಜ ಬೀಳ್ತಾ ಹೋಗ್ತದೆ. ಸಾಲಿಂದ ಸಾಲಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಸಾಲುಗಳನ್ನ ನಾವು ಅಂತರವನ್ನು ಕೊಟ್ಕೋಬೇಕು.
ಹ್ಞೂ.
ತುಂಬ ಸುಲಭ ಇದು ಮಿಷಿ ಇದನ್ನು ಯಂತ್ರನ ಮೇಂಟೈನ್ ಮಾಡೋದು.
ಯೂರಿಯಾ.
ಎಲ್ಲಿಗೆ ಬೇಕಾದ್ರೂ ತಗೊಂಡು ಹೋಗ್ಬೋದು. ನೋಡಿ, ಕೈಯಲ್ಲೇ ಎತ್ತು ಮತ್ತು ಬೇರೆ ಸಾಲಿಗೆ ನಾವು ಬದಲಾವಣೆ ಮಾಡ್ಕೊತಾ ಇದ್ದೀವಿ. ನೋಡಿ, ಆ ಕಡೆಯಿಂದನೂ ಅಷ್ಟೇ ಸುಮ್ಮನೆ ಸುಲಭವಾಗಿ ಅದನ್ನು ಮೂಮೆಂಟ್ ಮಾಡಿದ್ರೆ ಬೀಜಗಳು ಸಮಾನವಾಗಿ ಭೂಮಿನಲ್ಲಿ ಬಿತ್ತನೆ ಆಗ್ತಾ ಹೋಗ್ತವೆ. ನೋಡಿ, ಎಷ್ಟು ಸುಲಭವಾಗಿ ಮಾಡ್ಬೋದು. ಮಕ್ಕಳು ಕೂಡ ಇದನ್ನು ಯಂತ್ರನ ಚಾಲೂ ಮಾಡ್ಬೋದು. ನೋಡಿ, ಎಷ್ಟು ಸುಲಭವಾಗಿ ಮಾಡ್ಬೋದು. ಈ ಯಂತ್ರದ ಸಹಾಯದಿಂದ ನಾವು ಜೋಳ, ಹಸಿರು, ಉದ್ದು, ತೊಗರಿ, ಅವರೆ, ಸೂರ್ಯಕಾಂತಿ, ಇನ್ನೂ ಹಲವು ಕಾಳಿನ ಧಾನ್ಯಗಳನ್ನು ನಾವು ಬಿತ್ತನೆ ಮಾಡ್ಬೋದು. ಈ ಯಂತ್ರವನ್ನು ನಾನು ಅಗ್ರಿಮಾರ್ಟ್ ಅನ್ನೋ ಒಂದು ಕಂಪನಿಯಿಂದ ತೆಗೆದುಕೊಂಡೆ. ಇದು ಈ ಯಂತ್ರವನ್ನು ನಾವು ರೈತರು ಇಟ್ಕೊಳ್ಳೋದ್ರಿಂದ ಯಾವ ಸಮಯದಲ್ಲಿ ಬೇಕಾದರೂ ನಮಗೆ ಭೂಮಿ ಹದ ಇದ್ದಾಗ ಬಿತ್ತನೆಗಳನ್ನ ನಾವೇ ಮಾಡ್ಕೋಬೋದು. ಯಾವುದೇ ಎತ್ತುಗಳಾಗಿರ್ಬೋದು, ಕೂಲಿ ಆಳುಗಳಾಗಿರ್ಬೋದು, ಯಾರೂ ಬೇಕಾಗಿರಲ್ಲ. ಕಮ್ಮಿ ಸಮಯದಲ್ಲಿ ಹೆಚ್ಚಿನ ಭೂಮಿಯನ್ನು ನಾವು ಬಿತ್ತನೆಗೆ ಒಳಪಡಿಸ್ಬೋದು. ಇವತ್ತಿನ ರೋಲ್ ಸೀಡರ್ ಬಗ್ಗೆ ಮಾಹಿತಿ ಇಷ್ಟ ಆಗಿರ್ತದೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಕೃಷಿ ವಿಷಯಗಳ ಬಗ್ಗೆ, ಕೃಷಿ ತಾಂತ್ರಿಕತೆಗಳ ಬಗ್ಗೆ ನಾನು ತಿಳಿಸ್ತೀನಿ, ಶೇರ್ ಮಾಡ್ಕೊಳ್ತೀನಿ. ತಾವೆಲ್ಲರೂ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನನ್ನೆಲ್ಲ ವೀಡಿಯೋಗಳು ಕೂಡ ತಮಗೆ ನೋಟಿಫಿಕೇಷನ್ ಮೂಲಕ ಬರ್ತದೆ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನನ್ನ ಕೃಷಿ ಅನುಭವ ವಿಚಾರಗಳನ್ನು ನಾನು ಕೂಡ ನನ್ನ ವಿಡಿಯೋ ಮೂಲಕ ತಮ್ಮಲ್ಲೇ ತಿಳಿಸ್ಲಿಕ್ಕೆ ಇಚ್ಛೆಪಡ್ತೀನಿ. ನಮಸ್ಕಾರ ಸ್ನೇಹಿತರೆ.